ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಈ ಆಗಸ್ಟ್
ಶುಭ ಗುರುವಾರ ಅಂದರೆ ಗುರುವಾರ ರಾತ್ರಿ ಈ ಲವಂಗವನ್ನು ಇಲ್ಲಿ ಇಟ್ಟು ಮಲಗುವುದರಿಂದ ನಿಮ್ಮ ಈ ದುರಾದೃಷ್ಟ ಅನ್ನೋದು ದೂರ ಮಾಡ್ಕೋಬಹುದು. ಅದೃಷ್ಟ ಅನ್ನೋದು ಎಳೆದು ತರುತ್ತೆ. ದುರಾದೃಷ್ಟ ಎಷ್ಟೇ ಇದ್ದರೂ ಕೂಡ, ಈ ಬಡತನ ಇದ್ದರೂ ಕೂಡ, ಈ ಸಾಲಗಳ ಸಮಸ್ಯೆ ಎಷ್ಟೇ ಇದ್ದರೂ ಕೂಡ, ಈ ಹಣಕಾಸಿನ ಸಮಸ್ಯೆ ನೀವು ಎದುರಿಸುತ್ತಿದ್ದರೂ ಕೂಡ, ಗುರುವಾರ ರಾತ್ರಿ ನೀವು ಈ ಲವಂಗವನ್ನು ಇಲ್ಲಿ ಇಟ್ಟು ಮಲಗೋದ್ರಿಂದ ನಿಮ್ಮ ಹಣೆ ಬರಹವನ್ನು ಬದಲಾಯಿಸುತ್ತೆ ಅಂತಲೇ ಹೇಳಬಹುದು. ಇದು 2 ನಿಮಿಷದ ಕೆಲಸ, ಆದರೂ ಇದರ ರಿಸಲ್ಟ್ ಅನ್ನೋದು ಮಾತ್ರ ತುಂಬಾ ಪವರ್ಫುಲ್ ಅಂತಲೇ ಹೇಳಬಹುದು. ಈಗಾಗಲೇ ಹಲವಾರು ಮಂದಿ ಮಾಡಿ ಇದನ್ನು ಆಕರ್ಷಣೆ ಮಾಡಿ ಶ್ರೀಮಂತರಾಗಿದ್ದಾರ ಉದಾಹರಣೆಗಳು ಇದೆ. ಈ ಲವಂಗದಿಂದ ಮಾಡುವ ಈ ಒಂದು ಪವರ್ಫುಲ್ ಉಪಾಯ ಅಂತಲೇ ನಾವು ಅನ್ಬಹುದು. ಈ ವಿಡಿಯೋದಲ್ಲಿ ನೀವು ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಈ lucky life tips and vlog ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಉಪಾಯ ಮಾಡಲು ಕೇವಲ 2 ನಿಮಿಷ ಸಾಕು. ಇದನ್ನು ನೀವು ಹೇಳಿದ ರೀತಿ ಕ್ರಮಬದ್ಧವಾಗಿ ಮಾಡಿದರೆ ಸಾಕು. ನಿಮ್ಮ ಮನೆಯಲ್ಲಿ ನೀವು ಮಾಡುವಂತಹ ಉದ್ಯೋಗದಲ್ಲಿ, ನಿಮ್ಮ ಅಂಗಡಿಯಲ್ಲಿ ಮತ್ತು ಎಲ್ಲ ಕಡೆಯಿಂದ ಹಣವನ್ನು ಆಕರ್ಷಣೆ ಮಾಡುತ್ತೆ. ಈ ಮನಿ ಮ್ಯಾಗ್ನೆಟ್ ಅಂತಲೇ ನಾವು ಅನ್ಬಹುದು. ಇದು ತುಂಬ ಬೇಗ ಆಕರ್ಷಣೆ ಮಾಡುವಂತಹ ಒಂದು ಲವಂಗ, ಸುಗಂಧಭರಿತ ಲವಂಗ. ತಾಯಿ ಸಂಪತ್ತಿನ ದೇವತೆ ಲಕ್ಷ್ಮೀ ದೇವಿಗೆ ತುಂಬಾ ಅತ್ಯಂತ ಪ್ರೀತಿಕರವಾದಂತಹ ಈ ಲವಂಗ. ಮತ್ತು ಇದರ ಲಾಭ ಅಂದರೆ ನೀವು ತುಂಬಾ ಬೇಗ ಪಡೆದುಕೊಳ್ಳಬಹುದು. ದಿನದಿಂದ ದಿನಕ್ಕೆ ಎಲ್ಲ ಮಾರ್ಗಗಳಿಂದ ಹಣ ಬಂದು ನಿಮಗೆ ಸೇರ್ತಾನೆ ಇರುತ್ತೆ. ಇದನ್ನು ಪ್ರತಿಯೊಬ್ಬರೂ ಈ ಗುರುವಾರದ ದಿನ ಮಾಡಿ. ಹಾಗಾಗಿ ಈ ಗುರುವಾರ ಅತ್ಯಂತ ಪ್ರಿಯವಾದ ದಿನ, ಈ ರಾಯರ ದಿನ ಅಂತಲೇ ಅನ್ಬಹುದು. ಗುರು ಅಂದರೆ ರಾಯರು, ಅಂದರೆ ನಿಮಗೆ ತುಂಬಾ ಜಯಸಿದ್ಧಿ ಆಗುವ ಪವರ್ಫುಲ್ ಪವಿತ್ರವಾದಂತಹ ಈ ಗುರುವಾರ. ಹಾಗಾಗಿ ನೀವು ಗುರುವಾರದ ದಿನ ಮಾಡೋದ್ರಿಂದ ನಿಮ್ಮ ಎಲ್ಲ ಕಾರ್ಯಗಳು ಸಕಲ ಸಿದ್ಧಿ ಆಗುತ್ತೆ. ಮತ್ತು ನೀವು ಈ ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತೀರ.
ದಿನನಿತ್ಯ ಬಳಸುವ ಅಡುಗೆ ಸಾಮಗ್ರಿಗಳಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಲ್ವಾ? ಅಂದರೆ ನಾವು ಸರಿಯಾದ ಕ್ರಮದಲ್ಲಿ ಉಪಾಯವನ್ನು ಮಾಡಿದರೆ ಸಾಕು, ಮನೆಯಲ್ಲೇ ಇದನ್ನು ಮಾಡ್ಕೋಬಹುದು. ಯಾವುದೇ ಪೂಜೆ ಮಾಡುವ ಅಗತ್ಯವಿಲ್ಲ, ಯಾವ ದಾನವೂ ಮಾಡುವ ಅಗತ್ಯವಿಲ್ಲ, ಯಾವ ತೀರ್ಥ ಸ್ನಾನವನ್ನು ಮಾಡುವ ನೀವು ಅಗತ್ಯವಿಲ್ಲ. ಮನೆಯಲ್ಲಿರುವ ಅಡುಗೆ ಸಾಮಗ್ರಿಗಳನ್ನು ಈ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಇದೊಂದು ಸರಳವಾದ ತಂತ್ರ ಅಂತಲೇ ಅನ್ಬಹುದು. ಜೀವನದಲ್ಲಿ ನಮಗೆ ಎಲ್ಲ ಯಶಸ್ಸು, ಸಂತೋಷ, ನೆಮ್ಮದಿ, ಆರೋಗ್ಯ, ಹಣಕಾಸು ಎಲ್ಲವನ್ನ ಪಡೆದುಕೊಳ್ಳಬಹುದು. ಅಂತಹ ಸಾಮಗ್ರಿಗಳಲ್ಲಿ ಅತ್ಯಂತ ಪವರ್ಫುಲ್ ಆದ ಲವಂಗ. ಈ ಒಂದು ತಂತ್ರವನ್ನು ಹೇಗೆ ಮಾಡೋದು ಅಂತ ನಾವು ನೋಡಬೇಕು. ಅಂದರೆ ನೋಡೋಣ. ಲವಂಗದ ಉಪಾಯವನ್ನು ನೀವು ಸರಿಯಾದ ದಿನದಲ್ಲಿ ಸರಿಯಾದ ಸಮಯದಲ್ಲಿ ಉಲ್ಲೇಖಿಸಿರುವ ಅಂದರೆ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ಮಾಡಬೇಕಾಗುತ್ತೆ. ನಿಮಗೆ 100ಕ್ಕೆ 100ರಷ್ಟು ನಿಮಗೆ ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ. ಮತ್ತು ಇದರ ವಿಫಲ ಆಗೋದಿಲ್ಲ. ಈ ಧರ್ಮಶಾಸ್ತ್ರಗಳಲ್ಲಿ, ಈ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಮತ್ತು ಈ ವಾಸ್ತು ವಿಜ್ಞಾನದಲ್ಲಿ ಲವಂಗಕ್ಕೆ ತುಂಬಾ ಮಹತ್ವವಾದ ಸ್ಥಾನ ಇದೆ. ಯಾಕೆಂದರೆ ಲವಂಗ ಪ್ರಕೃತಿಯಲ್ಲಿ ಎಲ್ಲ ಶಕ್ತಿಗಳನ್ನು ಎಳೆದುಕೊಳ್ಳುವ ವಿಶೇಷವಾದ ಶಕ್ತಿ ಅಂತಲೇ ಅನ್ಬಹುದು. ಹಾಗಾಗಿ ಲವಂಗದ ಮೂಲಕ ನಾನಾ ತಂತ್ರಗಳನ್ನು ಮಾಡುವ ವಿಧಾನ ಈ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅಥವಾ ನೋಡಿ, ಈ ಪೂಜೆಗಳಲ್ಲಿಯೂ ಕೂಡ ಲವಂಗವನ್ನು ಬಳಸುತ್ತಾರೆ. ಅದೇ ರೀತಿ ನಾವು ಈ ಆರೋಗ್ಯಕ್ಕೂ ಕೂಡ ಈ ಲವಂಗ ತುಂಬಾ ಉಪಕಾರಿ ಅಂತಲೇ ಹೇಳಬಹುದು. ಈ ಲವಂಗದ ಮಹತ್ವ ಹೇಳ್ತಾ ಹೋದರೆ ಪದಗಳೇ ಇರಲ್ಲ, ಅಷ್ಟು ನಮಗೆ ಈ ಒಳ್ಳೆಯ ಶುಭ ಫಲಗಳೇ ತಂದುಕೊಟ್ಟಿದೆ. ಈ ಲವಂಗದ ಒಂದು ರೆಮಿಡಿ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ, ಇದನ್ನು ಮಾಡ್ತಾ ಇದ್ದಂತೆಯೇ ನಿಮಗೆ ಗುರುಬಲದ ಜೊತೆಗೆ ಕುಬೇರ ಯೋಗ ಕೂಡ ಸಿಗುತ್ತೆ. ಇದರಿಂದ ಹಣಕಾಸಿನ ವಿಷಯದಲ್ಲಿ ಯಾವತ್ತೂ ನಿಮಗೆ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಅಂದರೆ ತುಂಬಾ ಈ ಹಣ ಅನ್ನೋದು ನಿಮಗೆ ನಾನಾ ಮೂಲಗಳಿಂದ ಬರ್ತಾ ಹೋಗುತ್ತೆ. ಜೀವನದಲ್ಲಿ ಎಷ್ಟೇ ಸಮಸ್ಯೆ ಇದ್ದರೂ, ತೊಂದರೆಗಳಿದ್ದರೂ, ಈ ಕಷ್ಟ ನಷ್ಟ ಆಗ್ತಾ ಇದ್ದರೆ, ಹಣೆ ಬರಹನೇ ಸರಿ ಇಲ್ಲ ಅಂದರೂ ಕೂಡ ಇದನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ಮುಖ್ಯವಾಗಿ ಹಣಕಾಸಿನ ವಿಷಯದಲ್ಲಿ ಹಣದ ಮಳೆಯನ್ನೇ ಸುರಿಸುವ ಶಕ್ತಿ ಈ ಲವಂಗಕ್ಕೆ ಇದೆ. ಮತ್ತು ನೀವು ಈ ಲವಂಗದ ಹಲವಾರು ಉಪಾಯಗಳನ್ನು ಒಂದೊಂದಾಗಿ ನಾವು ನೋಡೋಣ. 1 ರೂಪಾಯಿ ಖರ್ಚಿಲ್ಲದ ಹಾಗೆ ಈ ಲವಂಗದ ರೆಮಿಡಿ ನಾವು ಮಾಡಬಹುದು. ಈ ಲವಂಗದಿಂದ ಏನಪ್ಪ ಮಾಡಬಹುದು ಅಂತ ಕೆಲವೊಬ್ಬರು ಕ್ವಶನ್ ಇರುತ್ತೆ. ನೋಡಿ, ಇವಾಗ ನಾವು ನೋಡೋಣ.
ಈ ಲವಂಗದಿಂದ ಮಾಡಬೇಕಾದ್ರೆ ರೆಮಿಡಿ ಯಾವುದೇ ತಪ್ಪುಗಳು ನೀವು ಮಾಡಲೇಬಾರ್ದು. ಅಂದರೆ ಶ್ರೀಮಂತಿಕೆ ಬರುವ ಬದಲು ದಟ್ಟ ದರಿದ್ರತೆ ಅನ್ನೋದು ಬಂದುಬಿಡುತ್ತೆ. ಹಾಗಾಗಿ ಸರಿಯಾದ ಕ್ರಮದಲ್ಲಿ ನೀವು ಮಾಡಬೇಕಾಗುತ್ತೆ. ದೇವತೆಗಳಿಗೆ ಯಾವುದೇ ಹೋಮ ಹವನಗಳಲ್ಲಿ ಪೂಜೆಗಳಲ್ಲಿ ಲವಂಗವನ್ನು ನಾವು ಬಳಸ್ತೀವಿ. ಯಾಕೆ ಅಂದರೆ ಹೋಮ ಮಾಡಿಸಿದ ಕುಟುಂಬಕ್ಕೆ ಎಲ್ಲ ಮಾರ್ಗಗಳಿಂದ ಹಣ ಸಂಪತ್ತು ಬಂದು ಅವರ ಎಲ್ಲ ಆಸೆಗಳು ನೆರವೇರಬೇಕು ಅಂತ ಅಲ್ವಾ? ಈ ಲವಂಗದ ತಪ್ಪಾದ ಪ್ರಯೋಗದಿಂದ ಇದು ನಿಮಗೆ ಕೆಟ್ಟ ಪರಿಣಾಮವನ್ನು ಕೂಡ ಬೀರಬಹುದು. ಹಾಗಾಗಿ ಲವಂಗದಿಂದ ಮಾಡುವ ಯಾವುದೇ ಉಪಾಯ ನೀವು ಮನೆಯಲ್ಲಿ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಈ ಲವಂಗದ ಉಪಾಯದಿಂದ ನಿಮ್ಮ ಅದೃಷ್ಟ ಅನ್ನೋದು ಬದಲಾಗುತ್ತೆ. ದಟ್ಟ ದರಿದ್ರತೆ ಇದ್ದರೂ ಕೂಡ ದೂರ ಆಗಿ ಲಕ್ಷ್ಮಿಯ ಆಕರ್ಷಣೆ ಅನ್ನೋದು ಆಗುತ್ತೆ. ನಿಮ್ಮ ಜೀವನದಲ್ಲಿ ಅಪಾರ ಧನ ಸಂಪತ್ತು, ನೆಮ್ಮದಿ, ಆರೋಗ್ಯ ಸಿಗುತ್ತೆ. ಈ ಮೊದಲನೆಯದಾಗಿ ಶತ್ರುನಾಶ ಅನ್ನೋದು ನೋಡೋಣ. ಈ ಶತ್ರು ಅನ್ನೋದು ಇದ್ದರೆ ಶತ್ರುನಾಶ ಇವತ್ತಿನ ದಿನಗಳಲ್ಲಿ ಎಷ್ಟು ಮುಖ್ಯ ಎಂದು ಎಲ್ಲರಿಗೂ ಗೊತ್ತಿದೆ. ಜೀವನದಲ್ಲಿ ಸ್ವಲ್ಪ ಏನಾದರೂ ಈ ಹಣಕಾಸು ಮಾಡಿಬಿಟ್ರೆ ನೆಮ್ಮದಿಯಾಗಿ ಸಂತೋಷವಾಗಿ ಇದ್ದೀವಿ ಅಂದರೆ, ಈ ಹೊಸ ಮನೆ ಏನಾದರೂ ಕಟ್ಟಿದ್ರೆ, ಈ ಹೊಸ ಕಾರು ಖರೀದಿ ಮಾಡಿದ್ರೆ ಸಾಕು, ಜನರ ಕೆಟ್ಟ ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬೀಳುತ್ತೆ. ಅಷ್ಟೇ ಅಲ್ಲ, ಹಿತಶತ್ರುಗಳು ನಮ್ಮ ಮೇಲೆ ನಾನಾ ರೀತಿಯ ಪ್ರಯೋಗ ಕೂಡ ಮಾಡ್ತಾರೆ. ಇದರಿಂದ ನಾವು ಮನೆ ಕಟ್ಟಿ ಸಂತೋಷದಿಂದ ಇರಬೇಕು ಅಂದುಕೊಂಡ್ರೆ ಒಂದೊಂದೇ ಸಮಸ್ಯೆಗಳು ಬರಲು ಪ್ರಾರಂಭವಾಗುತ್ತೆ. ಅಂದರೆ ಜೀವನದಲ್ಲಿ ನೆಮ್ಮದಿ ಇಲ್ಲವಾಗುತ್ತೆ. ಶತ್ರುಗಳ ವಿಷಯದಲ್ಲಿ ನಾವು ಯಾವತ್ತೂ ಹಗುರವಾಗಿ ಯೋಚಿಸಬಾರ್ದು. ನಮ್ಮ ಜೊತೆ ನಮ್ಮ ಎದುರು ಸಿಹಿಯಾಗಿ ಮಾತನಾಡುತ್ತಾ ಬೆನ್ನ ಹಿಂದೆಯೇ ನಮಗೆ ಈ ಚೂರಿ ಅನ್ನೋದು ಹಾಕ್ಬಿಡ್ತಾರೆ. ಅದಕ್ಕೆ ನಾವು ಎಷ್ಟು ಹುಷಾರಾಗಿರಬೇಕು ಅಂದರೆ, ಶತ್ರುಗಳು ಹತ್ರ ಇದ್ರೂ ಏನೇ ನಾವು ಬಿಟ್ಟು ಕೊಡಬಾರ್ದು, ಈ ಗುಪ್ತವಾಗಿ ಮಾಡ್ತಾ ಹೋಗಬೇಕು. ಅದರಲ್ಲೂ ಈ ಶುಭ ಗುರುವಾರದ ದಿನ ಮಾಡೋದ್ರಿಂದ ಮತ್ತು ಈ ದೇವಸ್ಥಾನದಲ್ಲಿ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಿ ಅದಕ್ಕೆ ಒಂದು ಲವಂಗ ಮನೆಯಿಂದಲೇ ತಗೊಂಡೋಗಿರಿ. ಮತ್ತು ತೆಗೊಂಡೋಗಿ ಆ ಲವಂಗವನ್ನು ಆ ದೀಪದಲ್ಲಿ ಹಾಕಿ. ಯಾಕೆಂದರೆ ಜೀವನದಲ್ಲಿ ಶತ್ರುವಿನಿಂದ ನಿಮಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಶತ್ರು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರೋದೇ ಇಲ್ಲ. ಮತ್ತು ನೀವು ಮತ್ತೊಂದು ನೋಡೋದಾದರೆ ಈ 5 ಗುರುವಾರ ನಿರಂತರವಾಗಿ ಇದನ್ನು ಮಾಡಬೇಕಾಗುತ್ತೆ. ಇದರಿಂದ ನಿಮಗೆ ಈ ರಾಯರ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ಶತ್ರುಗಳಿಂದ ನಿಮಗೆ ರಕ್ಷಣೆ ಅನ್ನೋದು ಸ್ವಯಂ ರಾಯರೇ ಮಾಡ್ತಾರೆ. ಮತ್ತು ನಾವು ನೆಕ್ಸ್ಟು ನೋಡೋದಾದರೆ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಶಕ್ತಿ ಇದ್ದರೆ, ನಿಮ್ಮ ಮೇಲೆ ಹಿತಶತ್ರುಗಳು ನಾನಾ ರೀತಿ ಮಾಟ ಮಂತ್ರ ಪ್ರಯೋಗ ಮಾಡ್ತಾ ಇದ್ದರೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ, ನೆಗೆಟಿವ್ ಶಕ್ತಿ ಇರೋದು ನಿಮ್ಮ ಗಮನಕ್ಕೆ ಬರ್ತಾ ಇದ್ದರೆ ಮುಟ್ಟಿದ ಕೆಲಸವೆಲ್ಲ ತುಂಬಾ ಹಾಳಾಗಿ ಹೋಗ್ತಾ ಇರುತ್ತೆ.
ಈ ರೀತಿಯಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಹೊರಗೆ ಹಾಕಬೇಕು. ಫಸ್ಟು ಲವಂಗದಿಂದ ಒಂದು ಪವರ್ಫುಲ್ ರೆಮಿಡಿಯನ್ನು ಮಾಡಿ. ಅದೇನೇ ಅಂದರೆ, ಮಣ್ಣಿನ ಪಾತ್ರೆ ಇದ್ದರೆ ಇದನ್ನು ನೀವು ಬಳಸಬೇಕಾಗುತ್ತೆ, ಅಥವಾ ಹಿತ್ತಾಳೆ ಪಾತ್ರೆ ಇದ್ದರೆ ಅದರಲ್ಲೂ ನೀವು ಮಾಡ್ಕೋಬಹುದು. ಒಂದು 9 ಲವಂಗವನ್ನು ತೆಗೆದುಕೊಳ್ಳಿ. ಮತ್ತು ಅದಕ್ಕೆ ಸ್ವಲ್ಪ ಈ ಪಚ್ಚ ಕರ್ಪೂರ ಅನ್ನೋದು ಇರುತ್ತೆ, ಅದನ್ನು ತಗೊಳ್ಳಿ. ಮತ್ತು ಏಲಕ್ಕಿಯನ್ನು ತಗೊಳ್ಳಿ. ಇದಿಷ್ಟನ್ನು ಒಂದು ಪಾತ್ರೆ ಒಳಗೆ ಹಾಕಿ ಇದನ್ನು ಸುಟ್ಟು ಹಾಕಿ. ಇದನ್ನು ಸುಡಬೇಕಾದ್ರೆ ಇದು ಮೂಲೆ ಮೂಲೆಗಳಲ್ಲಿ ಇದನ್ನು ಇಟ್ಕೊಂಡು ಓಡಾಡಿ. ಮನೆಯ ಒಳಗಡೆ ಇರುವ ನೆಗೆಟಿವ್ ಶಕ್ತಿ ನಿಮ್ಮ ಮನೆಯನ್ನು ಬಿಟ್ಟು ಹೊರಗೆ ಹೋಗುತ್ತೆ. ಇದರ ಬೂದಿಯನ್ನು ಪ್ರತಿದಿನ ಸ್ವಲ್ಪ ತೆಗೆದುಕೊಂಡು ನಿಮ್ಮ ಮನೆ ಹೊಸ್ತಿಲ ಹೊರಗಡೆ ಹಾಕಿ. ಒಂದು ಗೆರೆಯನ್ನು ಅಡ್ಡವಾಗಿ ಎಳೀರಿ. ತುಂಬಾ ಜೀವನದಲ್ಲಿ ಒಳಿತು ಆಗುತ್ತೆ.